news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬಿಗ್ ಬ್ರೇಕಿಂಗ್ ನ್ಯೂಸ್. ದೇವನಹಳ್ಳಿ ಪಟ್ಟಣದ ಇಂದಿರಾ ಕ್ಯಾಂಟೀನ್ ಬಳಿ ಹಾಗೂ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ನಡೆದ ಒನಕೆ ಓಬವ್ವ ಜಯಂತಿಯನ್ನ ತಾಲೂಕು ಛಲವಾದಿ ಮಹಾಸಭಾ ಆಚರಿಸಿದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಓಬವ್ವ ಅವರ ತ್ಯಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ. ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ನಿರ್ಭಯ ಯೋಜನೆಯನ್ನ ಜಾರಿಗೆ ತಂದಿದ್ದು ಯುಪಿಎ ಸರ್ಕಾರ. ವೀರವನಿತೆ ಓಬವ್ವ ಹೈದರಾಲಿಯು ಚಿತ್ರದುರ್ಗದ ಮೇಲೆ ಹಠಾತ್ತಾಗಿ ಆಕ್ರಮಣವನ್ನ ಮಾಡಿದಾಗ ತನ್ನ ಒನಕೆಯನ್ನ ಅಸ್ತ್ರವಾಗಿ ಇಟ್ಟುಕೊಂಡು ನೂರಾರು ಶತ್ರು ಸೈನಿಕರನ್ನ ಒನಕೆಯಿಂದಲೇ ಕೊಂದು ಕೊನೆಯಲ್ಲಿ ಎದುರಾಳಿಯು ಬೆನ್ನಿಂದ ಬಂದದ್ದನ್ನ ಗಮನಿಸಲಾಗದೆ ಕತ್ತಿಯ ಏಟಿಗೆ ಬಲಿಯಾದ ವೀರವನಿತೆ ಓಬವ್ವ ಅವರ ಸಾಧನೆಗೆ ಸಾಧನೆ ಮರೆಯುವಂತಿಲ್ಲ ಮತ್ತು ಅವರ ತ್ಯಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಎಂದು ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು ಆದಂತಹ ಕೆಎಚ್ ಮುನಿಯಪ್ಪ ಅವರು ಹೇಳಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಆಡಳಿತ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ವತಿಯಿಂದ ವೀರವನಿತೆ ಒನಕೆ ಓಬವ್ವ ಅವರ ಜಯಂತ್ಯೋತ್ಸವವನ್ನು ದೀಪ ಬೆಳಗುವುದರ ಮೂಲಕ ಸಚಿವರು ಉದ್ಘಾಟಿಸಿ ಮಾತನಾಡಿದರು. ದೆಹಲಿಯಲ್ಲಿ ಜ್ಯೋತಿ ಸಿಂಗ್ ಎಂಬ ಹೆಣ್ಣಿನ ಮೇಲೆ ಗ್ಯಾಂಗ್ ರೇಪ್ ನಡೆದಂತಹ ಸಮಯದಲ್ಲಿ ಹೆಣ್ಣಿಗೆ ರಕ್ಷಣೆಯನ್ನ ಒದಗಿಸಲು ಸಲುವಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ಕೇಂದ್ರದ ಮನಮೋಹನ್ ಸಿಂಗ್ ನೇತೃತ್ವದಲ್ಲಿ ಸರ್ಕಾರದಲ್ಲಿ ನಾನು ಸಚಿವನಾಗಿದ್ದಾಗ ಹೆಣ್ಣಿಗೆ ರಾತ್ರಿ ವೇಳೆ ಅಪಾಯಕಾರಿ ಘಟನೆಗಳು ನಡೆಯಬಾರದೆಂಬ ಉದ್ದೇಶದಿಂದ ಅಂದು ನಿರ್ಭಯ ಎಂಬ ಯೋಜನೆಯನ್ನ ಜಾರಿಗೆ ತಂದು ಪ್ರತಿಯೊಬ್ಬ ಹೆಣ್ಣು ಧೈರ್ಯವಾಗಿ ಸಮಾಜದಲ್ಲಿ ಜೀವನವನ್ನ ಸಾಗಿಸಲು ಅಂದು ಜಾರಿಗೆ ತಂದಿದ್ದೆವು ಎಂದು ಹೇಳಿದರು.
ಒನಕೆ ಓಬವ್ವನವರು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಜೀವನದಲ್ಲಿ ಹುಟ್ಟುತ್ತೀವಿ, ಸಾಯ್ತೀವಿ, ಆದರೆ ಈ ಮಧ್ಯದಲ್ಲಿ ನಾವು ಯಾವ ರೀತಿ ನಡ್ಕೋಬೇಕನ್ನೋ ವಿಷಯ ಬಹಳ ಮುಖ್ಯ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಜಿಲ್ಲಾಧಿಕಾರಿ ಸಮುದಾಯಗಳು ಬಹಳಷ್ಟು ಹೋರಾಟ ತ್ಯಾಗದಲ್ಲಿ ಹೆಸರನ್ನು ಪಡೆದಿದ್ದಾರೆ. ಅದಕ್ಕೆ ಲೆಕ್ಕಾಚಾರ ಮಾಡಕ್ಕೆ ಹೋದರೆ ಯಾವುದೇ ಸಮುದಾಯಗಳಿಗಿಂತ ಕಡಿಮೆ ಇಲ್ಲದಂಥ ಹೋರಾಟ ತ್ಯಾಗ ಎಲ್ಲರಲ್ಲೂ ಮಾಡಿದೆ. ಆದರೆ ಕಾರಣ ಶ್ರೀನಿವಾಸ್ ಅವರು ಹೇಳಿದಾಗೆ ಇವರಿಗೆ ಪ್ರಚಾರನೂ ಸಿಗಲಿಲ್ಲ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತುಗಳು ಕೂಡ ಇಲ್ಲ. ಇದನ್ನು ಕಡೆ ಸರ್ಕಾರ ಅವಲೋಕನ ಮಾಡಬೇಕಾಗ್ತದೆ.
ಒನಕೆ ಓಬವ್ವರು ಅವರ ಇತಿಮಿತಿಯಲ್ಲಿ ಮಾಡಿರುವಂಥ ಕ್ಷೇತ್ರದಲ್ಲಿ ಕೆಲಸ, ಅದಕ್ಕೆಷ್ಟು ಧೈರ್ಯ ಬೇಕಾಗ್ತದೆ. ತನ್ನ ಗಂಡ ಊಟ ಮಾಡ್ತಾ ಇದ್ದಾನೆ, ನೀರು ತರಕ್ಕೆ ಬರ್ತಾಳೆ, ನೀರು ಕೊಡದೆ ಈ ಕೋಟೆಯಲ್ಲಿ ಬೇರೆಯವರು ಪ್ರವೇಶ ಮಾಡ್ತಾ ಇದ್ದಾರೆ ಅಂತ ಒನಕೆ ತೆಗೆದುಕೊಂಡ್ಬಂದ ಒಂದು ಹೆಣ್ಣು ಮಗು ತನ್ನ ಪ್ರಾಣ ಆಸೆಯನ್ನು ಬಿಟ್ಟು ಅವರನ್ನು ಸೆದೆಬಡಿದು ತನ್ನ ಪ್ರಾಣ ತ್ಯಾಗವಾದರೂ ಪರವಾಗಿಲ್ಲ, ನಾನು ಈ ಪುತ್ತಿಂದಿದ್ದೀನಿ, ಈ ಕ್ಷೇತ್ರದಲ್ಲಿ ಈ ಕೋಟೆಯಲ್ಲಿ ಈ ರಾಜರಿಗೆ ಅಪಕೀರ್ತಿ ಬರ್ತದೆ, ಇವ್ರು ಯಾರು ಆಕ್ರಮ ಮಾಡ್ತಾ ಇದ್ದಾರೆ ಅಂತ ಹೋರಾಟ ಮಾಡೋದಕ್ಕೆ ಇಷ್ಟು ಅಂತ ಬೆಲೆ ಕಟ್ಟಕ್ಕ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ರಾಣಿಯಾಗಿ ಹೋರಾಟ ಮಾಡ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮ, ಕೆಳದಿ ರಾಣಿ, ಇವರೆಲ್ಲ ಕೂಡ ಅವರು ರಾಣಿಗಳಾಗಿ ಹೋರಾಟ ಮಾಡ್ತಾರೆ. ಒಬ್ಬ ಸಾಮಾನ್ಯ ಸೇವೆ ಮಾಡುವಂಥ ಒಬ್ಬ ಹೆಣ್ಣು ಮಗಳು ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಿರೋದನ್ನು ನೋಡಿದಾಗ ಅದಕ್ಕೆ ಎಷ್ಟು ಬೆಲೆ, ಪುರಸ್ಕಾರ, ಪ್ರಚಾರ ಸಿಕ್ಕಬೇಕು ಅದು ಸಿಕ್ಕಲಿ. ಈಗ ಸಾಕಷ್ಟು ನಿದರ್ಶನಗಳು ಬೇಕಾದಷ್ಟಿದೆ. ಆದ್ದರಿಂದ ಅವೆಲ್ಲ ಹೇಳೋದಕ್ಕೂ ನನಗೂ ಸಮಯ ಇಲ್ಲ. ವಿಷಯಗಳು ಗೊತ್ತಿದ್ರೂ ಕೂಡ ಮಾತಾಡೋಕ್ಕೆ ಸಮಯದ ಅಭಾವ ಇದೆ. ಇನ್ನೂ ಎರಡು ಮೂರು ಕಾರ್ಯಕ್ರಮಗಳನ್ನು ನಾವು ಭಾಗವಹಿಸಬೇಕು.
ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಚನ್ನಹಳ್ಳಿ ಬಿ ರಾಜಣ್ಣ ಅವರು ಮಾತನಾಡಿ, ಇಂದಿನ ಹೆಣ್ಣು ಮಕ್ಕಳು ಆತ್ಮಸ್ಥೈರ್ಯ ಮತ್ತು ಧೈರ್ಯದೊಂದಿಗೆ ಉನ್ನತ ಅಕ್ಷರಾಭ್ಯಾಸದಿಂದ ಸ್ವಾವಲಂಬಿಗಳಾಗಿ ಬದುಕನ್ನ ರೂಪಿಸಿಕೊಳ್ಳಬೇಕು ಹಾಗೂ ಸಮಾಜದಲ್ಲಿ ಮುಂದುವರೆದ ಸಮಾಜಗಳೊಂದಿಗೆ ವಿಶ್ವಾಸದಿಂದ ಇದ್ದು ಎಲ್ಲ ಹಿಂದುಳಿದ ಸಮಾಜಗಳು ಒಟ್ಟಾಗಿ ಹೋದಾಗ ಮಾತ್ರ ಅಭಿವೃದ್ಧಿಯನ್ನ ಸಾಧಿಸಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು.
ವಿಚಾರ. ವೀರ ವನಿತೆ ಒನಕೆ ಓಬವ್ವ, ಧೀರ ಮಹಿಳೆ, ಕೆಚ್ಚೆದೆಯ ಆ ಶಕ್ತಿಯನ್ನ ಧೈರ್ಯಶಾಲಿ ಶೌರ್ಯಶಾಲಿ ಆಗಿರ್ತಕ್ಕಂಥ ಮಹಿಳೆಯ ಒಂದು ವಿಚಾರವನ್ನ ನಮಗೆ ಕೆಲವೇ ಕೇವಲ ಜನರಲ್ಲಿ ಕೂಡ ಒನಕೆ ಓಬವ್ವ ಕೂಡ ಒಬ್ಬ. ಸ್ವಾತಂತ್ರ್ಯ ಹೋರಾಟದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರಾದ್ಮೇಲೆ ಝಾನ್ಸಿಬಾಯಿ, ಲಕ್ಷ್ಮೀಬಾಯಿ ಅಂತಹ ಮಹಿಳೆಯರ ವರ್ಗದಲ್ಲಿ ಇರ್ತಕ್ಕಂಥವ್ರು ಕೂಡ ಒನಕೆ ಓಬವ್ವ. ಇವತ್ತು ಈ ಕಾರ್ಯಕ್ರಮ ಬಹಳ ಜಿಲ್ಲಾ ಮಟ್ಟದಲ್ಲಿ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಿ. ನಮ್ಮ ಮಂತ್ರಿಗಳಿಗೆ ನಿಜವಾಗ್ಲೂ ಕೂಡ ದೊಡ್ಡ ಕಾರ್ಯಕ್ರಮ ಚನ್ನಪಟ್ಟಣದಲ್ಲಿ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಖರ್ಗೆ ಅವರ ಜೊತೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬರಲೇಬೇಕಂತೇಳಿ ಸಂಘದವರು ಒತ್ತಾಯ.
ನಮ್ಮ ಜಿಲ್ಲಾ ಆಡಳಿತವರು ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಮಾಡ್ತಾ ಇದ್ದೀವಿ, ಬರಲೇಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಕರೆದಾಗ ತಮ್ಮೆಲ್ಲರ ಮನವಿ ಮೇರೆಗೆ ಜಿಲ್ಲೆಯ ಹಿತದೃಷ್ಟಿಯಿಂದ ಬಂದಿರತಕ್ಕಂಥದ್ದು ಇವತ್ತು ನಮ್ಮೆಲ್ಲರೂ ಕೂಡ ಸಂತೋಷ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನಾವು ಚಿತ್ರದುರ್ಗದ ಕೋಟೆ ನೋಡಿದ್ದೀವಿ. ಅಂತಹ ಕೋಟೆಗಳಲ್ಲಿ ಕೂಡ ಬೆಳಗಾವಲ್ಲಿರ್ಬೋದು, ಬಿಜಾಪುರದಲ್ಲಿರ್ಬೋದು, ಬೀದರಲ್ಲಿರ್ಬೋದು, ಅದೇ ರೀತಿ ನಮ್ಮ ದೇವನಹಳ್ಳಿಯಲ್ಲಿ ಇರ್ತಕ್ಕಂಥದ್ದು ಕೋಟೆ ಒಂದು. ಇಡೀ ಜಿಲ್ಲೆಯಲ್ಲಿ ನಮ್ಮ ದೇವನಹಳ್ಳಿಯಲ್ಲೇ ಕೋಟೆ ಇರೋದು. ಇಂತಹ ಕೋಟೆಯಲ್ಲಿ ಹೈದರಾಲಿಯ ಸೈನಿಕರನ್ನ ಸದೆಬಡಿದಂತ ವೀರ ಮಹಿಳೆ ಎದುರೇ ಒನಕೆ ಓಬವ್ವ. ಅವರ ಚರಿತ್ರೆಯನ್ನ ಕೂಡ ಪಾಠ್ಯ ಪುಸ್ತಕಗಳಲ್ಲಿ ಕೂಡ ನಾವು ಓದಿದ್ದೀವಿ, ನೋಡಿದ್ದೀವಿ, ಕೇಳಿದ್ದೀವಿ. ಇವತ್ತಿನ ಅವರ ಸ್ಫೂರ್ತಿ ಹೆಣ್ಮಕ್ಳಲ್ಲಿ ಬರಲಿ, ಅವರ ಧೈರ್ಯ ಹೆಣ್ಮಕ್ಳಲ್ಲಿ ಬರಲಿ, ಅವರ ಶಕ್ತಿ ಹೆಣ್ಮಕ್ಳಲ್ಲಿ ಇರಲಿ. ಗಾಂಧೀಜಿಯವರ ಕನಸು ಕಂಡಿದ್ರು ಏನಂತ, ಒಬ್ಬ ವಿ ಒಬ್ಬ ಮಹಿಳೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಒಬ್ಳೆ ಹೋಗ್ತಿಲ್ಲ ಅಂದ್ರೆ ನಿಜವಾಗ್ಲೂ ಕೂಡ ಅವತ್ತು ನಮ್ಗೆ ಸ್ವಾತಂತ್ರ್ಯ ಬಂದಿರ್ತಕ್ಕಂಥದ್ರಿಗೆ ಒಂದು ಶಕ್ತಿ, ಅವತ್ತು ನಮ್ಗೆ ಒಂದು ಸ್ಫೂರ್ತಿ, ಆ ಮಹಿಳೆಗೆ ಧೈರ್ಯವಾಗಿ ಎಲ್ಲಿ ಬೇಕಾದ್ರೂ ಓಡಾಡೋಂಥ ಇದಿರ್ಲಿ ಅನ್ನೋ ಭಾವನೆ ಇಟ್ಕೊಂಡು ಗಾಂಧೀಜಿಯವರು ಹಿಂದೆನೂ ಕೂಡ ಒಂದ್ಸಲ ಹೇಳಿದ್ರು. ಆ ಮಾತನ್ನ ಕೂಡ ನೆನಪು ಮಾಡುತ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮ ಮಂತ್ರಿಗಳು ಅನೇಕ ಕಾರ್ಯಕ್ರಮಗಳು ಇರೋದ್ರಿಂದ.
ಈ ಕಾರ್ಯಕ್ರಮದಲ್ಲಿ ಜನಪದ ಕಲಾವಿದರಾದ ಸುನಿಲ್ ಮತ್ತು ಮಹೇಶ್ ಅವರ ತಂಡದಿಂದ ಚಿತ್ರದುರ್ಗದ ಕೋಟೆಯ ಹಾಡನ್ನ ಹಾಡುವ ಮೂಲಕ ಮನರಂಜನೆಯನ್ನ ನೀಡಿ ಕಾರ್ಯಕ್ರಮಕ್ಕೆ ಮೆರಗನ್ನ ತಂದುಕೊಟ್ಟರು.
ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಟ್ಟದ ಉಕ್ಕಿನ ಕೋಟೆ, ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ, ಸಿದ್ಧರು ಹರಿಸಿದ ಸಿರಿನಾಡು, ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿ. ವೀರ ಮದಕರಿ ಆಳುತ್ತಲಿರಲು. ಆಲಿಸಿದಳು ಇಳಿಸಿದಳು ವೈರಿ ಪಡೆಯ ಕೋಟೆಯುತ್ತ ಬರುವುದನ್ನು ಕಂಡಳು. ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ ವೀರ ಗೆಜ್ಜೆಯ ಹಾಕಿ ನಡೆದಳು, ದುರ್ಗಿಯನ್ನು ಮನದಲ್ಲಿ ನೆನೆದಳು, ಕಾಳಿಯಂತೆ ಬಲಿಗಾಗಿ ಕಾದಳು. ಯಾರವಳು ಯಾರವಳು ವೀರವನತೆ ಆ ಓಬವ್ವ, ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ ವೀರ ನಾರಿಯ ಚರಿತೆಯ ನಾನು ಹಾಡುವೆ. ತೆವಳುತ್ತ ಒಳಗೆ ಬರುತ್ತಿರೆ ವೈರಿ ಕೊನೆಗೆಯ ಹಿಡಿದು ಸತ್ತವನನ್ನು ಎಳೆದು ಹಾಕುತ್ತ ಮತ್ತೆ ನಿಂತಳು ಹಲ್ಲು ಮಸೆಯುತ್ತ ವೀರರಂಗಿ ಚೆಂಡಾಡಿದಳು, ರಕ್ತದ ಕೋಡಿ ಹರಿಸಿದಳು. ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ ವೀರ ನಾರಿಯ ಚರಿತೆಯ ನಾನು ಹಾಡುವೆ.
ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಶಿವಶಂಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ದೇವನಹಳ್ಳಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಡಿಎಸ್ಎಸ್ ಮುಖಂಡರಾದ ಕಾರಹಳ್ಳಿ ಶ್ರೀನಿವಾಸ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲೆಯಲ್ಲಿ ಸಾಧನೆಯನ್ನಾಗೈದಂತಹ ಮಹಿಳೆಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧಿಕಾರಿ ಡಾಕ್ಟರ್ ಶಿವಶಂಕರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಅನುರಾಧ, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ರಾಜಣ್ಣ, ದೇವನಹಳ್ಳಿ ತಹಶೀಲ್ದಾರ್ ಎಚ್ ಬಾಲಕೃಷ್ಣ, ಉಪ ಕಾರ್ಯದರ್ಶಿ ರಮೇಶ್, ಇಒ ಶ್ರೀನಾಥ್ ಗೌಡ, ಎಸ್ಸಿ ಘಟಕದ ಅಧ್ಯಕ್ಷ ಚೌಡಪ್ಪನಹಳ್ಳಿ ಲೋಕೇಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ಮುನಿರಾಜ್, ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷ ಎ ನಾಗರಾಜು, ಮುಖಂಡರುಗಳಾದ ಬಿದಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯ ಎಸ್ಪಿ ಮುನಿರಾಜು, ಡಿಎಸ್ಎಸ್ ಮುಖಂಡರು ಹಾಗೂ ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಅತ್ತಿಬೆಲೆ ನರಸಪ್ಪ, ಕಾಂಗ್ರೆಸ್ ಮುಖಂಡರುಗಳಾದ ಪ್ರಕಾಶ್, ನಾಗರಾಜ್, ಶ್ರೀನಿವಾಸ್ ಗಾಂಧಿ ಸೇರಿದಂತೆ ದಸಂಸ ಪದಾಧಿಕಾರಿಗಳು, ಸಮುದಾಯದವರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಸತತ ದಾಳಿಯು ವ್ಯರ್ಥವಾದನು, ವೈರಿ ಚಿಂತೆಯಲ್ಲಿ ಬಸವಳಿದ ದಾರಿ ಕಾಣದೆ ಮಂಗಾದ. ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಗೂಢಚಾರರು ಅಲಿದು ಬಂದರು, ಹೈದರಾಲಿಗೆ ವಿಷಯ ತಂದರು, ಚಿತ್ರದುರ್ಗದ ಕೋಟೆಯ ವಾಯುವ್ಯ ದಿಕ್ಕಿನಡೆ ನೋಡಿ ಎಂದರು, ಕಳ್ಳಗುಂಡಿಯ ತೋರಿದರು, ಲಗ್ಗೆ ಹತ್ತಲು ಹೇಳಿದರು. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರ ನಾರಿಯ ಚರಿತೆಯ ನಾನು ಹಾಡುವೆ. ಸುತ್ತಮುತ್ತಲು ಕಪ್ಪು ಕತ್ತಲೆ ಮುತ್ತಿರಲು, ವೀರ ಕಾವಲುಗಾರ ಭೋಜನಕ್ಕೆ ನಡೆದಿರಲು, ಸಿಹಿ ನೀರ ತರಲೆಂದು ಅವನ ಸತಿ ಬಂದ.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.